ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಲೇಔಟ್ ರವಿ ಬಡಾವಣೆಯಲ್ಲಿ ಶ್ರೀ ಅಣ್ಣಮ್ಮ ದೇವಿ ನಾಗರಿಕರ ಹಿತರಕ್ಷಣಾ ಸೇವಾ ಸಮಿತಿ ವತಿಯಿಂದ 29ನೇ ವರ್ಷದ ಅದ್ದೂರಿ ಅಣ್ಣಮ್ಮ ಉತ್ಸವ ಸರ್ಕಲ್ ಮಾರಮ್ಮ ಬನಶಂಕರಿ ದೇವಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೆಯಿತು. ಅಣ್ಣಮ್ಮ ದೇವಿ ಉತ್ಸವದಲ್ಲಿ ಸ್ಥಳೀಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಕೆ ಗೋಪಾಲಯ್ಯ, ಮುಖಂಡರಾದ ಜಯರಾಮಣ್ಣ, ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ, ಕಾಂಗ್ರೆಸ್ ಮುಖಂಡರಾದ ಕೇಶವಮೂರ್ತಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ವೇಳೆ ಅದ್ದೂರಿ ಮನರಂಜನಾ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಬೋರೇಗೌಡರು, ಉಪಾಧ್ಯಕ್ಷರಾದ ಬಿಸಿ ಶಿವಣ್ಣ, ಮುಖಂಡರಾದ ಪುಟ್ಟರಾಜು, ಖಜಾಂಚಿ ಕಂಬಿ ಕೃಷ್ಣಪ್ಪ, ಕಾರ್ಯದರ್ಶಿ ರಂಗಸ್ವಾಮಿ, ಶಿವರಾಜ್ ಪಿ, ಸಂಘಟನಾ ಕಾರ್ಯದರ್ಶಿ ಶಿವರಾಮ್, ಪ್ರಧಾನ ಕಾರ್ಯದರ್ಶಿ ಬಿಎಸ್ ಅರುಣ್ ಕುಮಾರ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು, ಸ್ಥಳೀಯ ಮುಖಂಡರು, ಬಡಾವಣೆಯ ನಾಗರಿಕರು ಅಣ್ಣಮ್ಮ ದೇವಿಯ ಕೃಪೆಗೆ ಪಾತ್ರರಾದರು.
ಸಮಿತಿ ವತಿಯಿಂದ ಶ್ರೀ ಅಣ್ಣಮ್ಮ ದೇವಿ ಬನಶಂಕರಿ ಅಮ್ಮ, ಸರ್ಕಲ್ ಮಾರಮ್ಮ ಮೂರು ಗ್ರಾಮ ದೇವತೆಗಳನ್ನು ಕರೆಸಿ ಸುಮಾರು 28 ವರ್ಷದಿಂದ ಈ ಕಾರ್ಯಕ್ರಮವನ್ನು ಈ ಬಡಾವಣೆಯ ಎಲ್ಲ ಪ್ರಮುಖರು ಮಾಡ್ಕೊಂಡ್ಬರ್ತಿದ್ದಾರೆ. ಇವತ್ತು ವೇದಿಕೆಯಲ್ಲಿ ನಮ್ಮ ಮುಖಂಡರು, ನಮ್ಮ ಸ್ನೇಹಿತರಾದ ಜಯರಾಮಣ್ಣವರಿದ್ದಾರೆ, ರಘು ಅವರಿದ್ದಾರೆ, ಸಮಿತಿಯ ಅಧ್ಯಕ್ಷರಾದ ಬೋರೇಗೌಡರು, ಉಪಾಧ್ಯಕ್ಷರಾದ ಪುಟ್ಟರಾಜಣ್ಣವರು, ಅರುಣ್ ಕುಮಾರ್ ಅವರು, ಕೃಷ್ಣಪ್ಪಣ್ಣವರು, ಶಿವಣ್ಣವರು, ರಂಗಸ್ವಾಮಣ್ಣವರು, ಸ್ವಾಮಿಯವರು, ಶಿವರಾಜು, ಶಿವರಾಮ್ ಅವರು, ನಮ್ಮ ಎಲ್ಲ ಮುಖಂಡರುಗಳು ಸೇರಿ ಒಟ್ಟಾಗಿ ಊರಿನ ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥ ನಿರ್ಧಾರವನ್ನು ಮಾಡಿ ಪ್ರತಿ ವರ್ಷ ಇದೇ ಇದೇ ಸ್ಥಳದಲ್ಲೇ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು. ನಾವೆಲ್ಲ ಈ ಭಾಗದಲ್ಲಿ ಇರ್ತಕ್ಕಂಥವ್ರು, ಹಿಂದೆಗಡೆ ಇರ್ತಕ್ಕಂಥವ್ರು, ಹಳ್ಳಿಯಿಂದ ಹೊರ ಊರುಗಳಿಂದ ಬಂದು ನಾವು ಇಲ್ಲಿ ಸುಮಾರು 40-50 ವರ್ಷದಿಂದ ನಾವು ಮನೆಗಳನ್ನು ಕಟ್ಟಿ ವಾಸ ಮಾಡ್ತಕ್ಕಂಥವ್ರು. ನಾವು ದೇವರನ್ನ ನಂಬಿರ್ತಕ್ಕಂಥ ಜನ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ದೇವರನ್ನ ನಂಬಿರ್ತಕ್ಕಂಥ ಜನ. ಎಲ್ಲಿ ಹಳ್ಳಿಗಾಡಿಂದ ಬಂದು ನಾವು ಇದು ಮಾಡಿರ್ತೀವಿ, ಅಲ್ಲಿ ಊರಹಬ್ಬ ಮಾಡೋದಕ್ಕೆ ಸಾಧ್ಯ. ನಾನು ಬರಬೇಕಾದ್ರೆ ಕೇಳಿ, ನಾಳೆಲ್ಲ ಜಾರು ಊರಹಬ್ಬ ಇರ್ತದ ಅಂತ. ಪ್ರತಿಯೊಂದು ಮನೆಯಲ್ಲೂ ಊರಹಬ್ಬ ಮಾಡ್ತಾರೆ ಅನ್ನೋದಕ್ಕೆ ಪ್ರತಿಯೊಬ್ಬರು ಹೆಣ್ಮಕ್ಳು ಬಂದು ದೇವರ ಹತ್ರ ಇವತ್ತು ಪೂಜೆ ಮಾಡಿಸ್ಕೊಂಡು ಹೋಗ್ತಿರ್ತಕ್ಕಂಥದ್ದು. ಬೆಳಗ್ಗೆಯಿಂದನೂ ಸಾವಿರಾರು ಕುಟುಂಬದವರು ಬಂದು ದೇವರ ಹತ್ರ ಪೂಜೆಯನ್ನು ಮಾಡಿಸ್ಕೊಂಡು ಹೋಗಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಾನು 4 ಬಾರಿ ಶಾಸಕ ಆಗೋದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮ ಕುಟುಂಬದ ಆಶೀರ್ವಾದ, ದೇವರ ಆಶೀರ್ವಾದ, ಇಲ್ಲಿ ಇರ್ತಕ್ಕಂಥ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರುಗಳು ನನ್ನ ಪರವಾಗಿ ನಿಂತು ಚುನಾವಣೆಯಲ್ಲಿ ಎಲ್ಲನೂ ಸಹಾಯ ಮಾಡಿದ್ದೀರಾ. ನಾನು ಆ ಭಗವಂತನಲ್ಲಿ ಕೇಳ್ಕೊಂತಕ್ಕಂಥದ್ದು, ಈ ಕ್ಷೇತ್ರಕ್ಕೆ ಇನ್ನೂ ಹೆಚ್ಚಿನ ಏನು ಕೆಲಸ ಆಗಬೇಕಾಗಿದೆ, ಶಕ್ತಿ ಮೀರಿ ನನ್ನ ಊರು, ನನಗೆ ಜನ್ಮ ಕೊಟ್ಟಿರ್ತಕ್ಕಂಥ ನನ್ನ ತಂದೆ ತಾಯಿ ಜನ್ಮ ಕೊಟ್ಟಿರ್ತಕ್ಕಂಥ ಊರು, ನನ್ನ ಅವಧಿನಲ್ಲಿ ಏನೆಲ್ಲ ಕೆಲಸ ಮಾಡೋದಕ್ಕೆ ಸಾಧ್ಯ ಇದೆ. ಇವತ್ತು ನಾವು ಕಟ್ಟಿರ್ತಕ್ಕಂಥ ಸರ್ಕಾರಿ ಶಾಲೆಗಳು ಯಾವುದೇ ಪ್ರೈವೇಟ್ ಶಾಲೆಗಿಂತ ಅತ್ಯುತ್ತಮವಾಗಿರ್ತಕ್ಕಂಥ ಶಾಲೆಗಳು, ನಾವು ಕಟ್ಟಿರ್ತಕ್ಕಂಥ ಹೆರಿಗೆ ಹಾಸ್ಪಿಟ್ಲು, ನಾವು ಕಟ್ಟಿರ್ತಕ್ಕಂಥ ಡಯಾಲಿಸಿಸ್ ಸೆಂಟ್ರು, ಪ್ರತಿ ತಿಂಗಳು TB ಪೇಷಂಟ್ಗಳು ಕಳೆದ 34 ತಿಂಗಳಿಂದ ಸುಮಾರು 1050 ಜನಕ್ಕೆ TB ಕಾಯಿಲೆ ಬಂದಿರತಕ್ಕಂಥವ್ರಿಗೆ ನ್ಯೂಟ್ರಿಷನ್ ಫುಡ್ಡನ್ನು ಕೊಟ್ಟು 1050ಕ್ಕಿಂತ ಹೆಚ್ಚಿನ ಜನ ಕಾಯಿಲೆ ವಾಸ ಆಗಿರ್ತಕ್ಕಂಥದ್ದು. ಬಹುಶಃ ಅವರು ನಾವು ಬದುಕದೇ ಇಲ್ಲ ಅಂತಕ್ಕಂಥದ್ದು ಅವ್ರ ಜೀವನದ ಮೇಲೆ ಆಸೆಯನ್ನು ಯಾರು ಬಿಟ್ಟಿದ್ರು TB ಕಾಯಿಲೆ ಬಂದು ನೀವು ಬದುಕಬೇಕು ಅಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಒಂದು ಕರೆಯನ್ನು ಕೊಟ್ಟರು. 2024-25 ಅಂತ್ಯದ ಒಳಗೆ ಈ ಕ್ಷಯ ರೋಗ ಸಂಪೂರ್ಣವಾಗಿ ನಿರ್ಮೂಲನ ಆಗಬೇಕು ಅಂತಕ್ಕಂಥದ್ದಕ್ಕೆ ಏನೋ ಕರೆಯನ್ನು ಕೊಡ್ತಾರೆ. ಆ ಸಂದರ್ಭದಲ್ಲಿ ನಾನು ನನ್ನ ಜೊತೆ ಇರ್ತಕ್ಕಂಥ ಎಲ್ಲ ಮುಖಂಡರುಗಳು ನಮ್ಮ ಟ್ರಸ್ಟ್ ಮೂಲಕ ಪ್ರತಿ ತಿಂಗಳು ಕೊನೆ ಭಾನುವಾರ 140ರಿಂದ 160 ಜನಕ್ಕೆ ಒಂದು ತಿಂಗಳಿಗೆ ಅವರಿಗೆ ಊಟಕ್ಕೆ ಏನು ಬೇಕಾಗಿದೆ, ಮೆಡಿಸಿನ್ನು ಹಾಸ್ಪಿಟ್ಲಿಂದ ಕೊಡಿಸ್ತೇನೆ, ಒಂದು ತಿಂಗಳಿಗೆ ಏನೇ ಆಹಾರ ಬೇಕಾಗಿದೆ ಅಷ್ಟನ್ನು ಕೊಡ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ದೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಇಲ್ಲಿ ಈಗಾಗಲೇ ಸುಮಾರು ಒಂದು 7-8 ಕೋಟಿ ಕೆಲಸ ಕಾರ್ಯ ನಡೀತಾ ಇದೆ. ಮುಂದಿನ ಇನ್ನೊಂದು 15 ತಿಂಗಳ ದಿನದಲ್ಲಿ ಇನ್ನೂ ಒಂದು 2-3 ಕೋಟಿ ಅನುದಾನ ಇದಕ್ಕೆ ಬೇಕಾಗ್ತದೆ, ತಗೊಂತೀನಿ. ತಾಂಡಿ ಸಂಪೂರ್ಣವಾಗಿ ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ನಂದಿನಿ ಬಡಾವಣೆ, ಸಾಕಮ್ಮ ಬಡಾವಣೆ, ರವಿ ಬಡಾವಣೆ ಇರ್ಬೋದು, ಫೋರ್ಟ್ ಲಾಕ್ ಇರ್ಬೋದು, ಈ ವಾರ್ಡ್ಗೆ ಸಂಬಂಧಪಟ್ಟಂಗೆ ಏನೈತೆ ಎಲ್ಲನೂ ಮುಗಿಸ್ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅಣ್ಣಮ್ಮ ತಾಯಿ, ಸರ್ಕಲ್ ಮಾರಮ್ಮ, ಬನಶಂಕರಿ ಅಮ್ಮ, ನಿಮಗೆ, ನಿಮ್ಮ ಕುಟುಂಬಕ್ಕೆ, ನನ್ನ ಕ್ಷೇತ್ರದ ಜನಕ್ಕೆ ಆ ತಾಯಿ ಆರೋಗ್ಯ, ಆಯುಷ್ಯು, ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸನ ಕೊಡಲಿ ಅಂತ ಅಂದ್ಬಿಟ್ಟು ಆ ತಾಯಿನಲ್ಲಿ ಪ್ರಾರ್ಥನೆ ಮಾಡಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ ನಡೀಲಿ ಅಂತಕ್ಕಂಥದ್ದು ಹೇಳಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಅವರಿಂದ ಫಲಪುಷ್ಪ ವಿತರಣೆ. ಶ್ರೀಯುತ ಶಿವಣ್ಣನವರಿಂದ ಮಾಲಾರ್ಪಣೆ, ಶಿವರಾಜುರವರಿಂದ ಫಲಪುಷ್ಪ ವಿತರಣೆ.
ಹಾಗೆ ಮುನ್ರಾಜರವರಿಗೆ ಶ್ರೀಯುತ ಶಿವರಾಜು, ನಮ್ಮ ಸಂಘದ ಪದಾಧಿಕಾರಿ ಶಿವರಾಜು.
ಹಾಗೂ ಸ್ನೇಹಿತರೆ, ಶ್ರೀ ಅಣ್ಣಮ್ಮ ದೇವಿ ನಾಗರಿಕ ಹಿತರಕ್ಷಣಾ ವೇದಿಕೆಯಿಂದ 29 ವರ್ಷ ಸತತವಾಗಿ ಇದರ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಊರು ಜಾತ್ರೆ ತರ ಇದೆ. ಹಳ್ಳಿ ನಾವೆಲ್ಲಿ ಜಾತ್ರೆ ನೋಡ್ಲಿಕ್ಕೆ ಹೊರಗಡೆ ಹೋಗಿಲ್ಲ. ನಂದಿನಿ ಬಡಾವಣೆ ಬಂದ್ರೆ ಅದು ರವಿ ಬಡಾವಣೆಯಲ್ಲಿ ತುಂಬ ಜಾತ್ರೆ ತುಂಬ ಬರುತ್ತೆ. ಈ ಸಂದರ್ಭದಲ್ಲಿ ಬಹಳ ಖುಷಿ ಖುಷಿ ಅಂತ ಹೇಳ್ತೀನಿ. ಈಗ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಶಾಸಕರು ಆಸೀನರಾಗಿದ್ದಾರೆ. ಹಾಗೆ ರಘು ನಾಗರಾಜ್ ಆಸೀನರಾಗಿದ್ದಾರೆ. ಬೋರೇಗೌಡರು, ಪುಟ್ಟರಾಜು ಅವರು, ಅರುಣ್ ಕುಮಾರ್ ಸದಾ ನನ್ನ ಜೊತೆಲಿ ಯಾವಾಗಲೂ ಸಂಪರ್ಕದಲ್ಲಿ ಇರ್ತಾರೆ. ನನ್ನ ಜೊತೆಲಿ ಈ ಕಾರ್ಯಕ್ರಮ ಮಾಡಬೇಕು ಅಂದ್ರೆ 15 ದಿವಸ ನಿದ್ರೆಗೆಟ್ಟಿರ್ತಾರೆ. ಒಂದು ಕಾರ್ಯಕ್ರಮ ಮಾಡಬೇಕು ಅಷ್ಟು ಕೆಲಸ ಇರ್ತೈತೆ. ಅಷ್ಟೆಲ್ಲ ಕೆಲಸ ಮಾಡಿ ಅಣ್ಣಮ್ಮನ ಕರೆಸಿ ಇಲ್ಲಿ ಪೂಜೆಯನ್ನು ಮಾಡೋದು ವ್ಯವಸ್ಥೆ ಮಾಡಿದ್ದಾರೆ. ಅಣ್ಣಮ್ಮನ್ನ ನಾವೆಲ್ಲರೂ ಹೋಗಿ ಮೆಜೆಸ್ಟಿಕ್ಕಲ್ಲಿ ಅಣ್ಣಮ್ಮನ್ನ ಪೂಜೆ ಮಾಡ್ಸ್ಕೊಂಡ್ ಬರ್ತೀವಿ ಸಣ್ಣ ಮಕ್ಕಳಲ್ಲಿ. ಆ ತಾಯಿನೇ ಕರ್ಕೊಂಡ್ಬಂದು ನಿಮ್ಮೆಲ್ಲರೂ ದರ್ಶನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಈ ಸಂದರ್ಭ ಅಂತ ಕೇಳ್ಕೊತೀನಿ.
ನಮ್ಮೆಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡ್ಕೊಂಬರ್ತಾ ಇದ್ದೀವಿ. ಜನರು ಪ್ರೋತ್ಸಾಹ ಸಹಕಾರ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಅವ್ರಿಗೆಲ್ಲ ಧನ್ಯವಾದಗಳು. ಮತ್ತು ಇವತ್ತು ನಮ್ಮ ಯೂನಿಟ್ ಏನಿದೆ, ನಮ್ಮ ಸಂಘ ಪರಿವಾರ ಒಂದು ಒಗ್ಗಟ್ಟಲ್ಲಿ ಪ್ರದರ್ಶನ ಮಾಡ್ಕೊಂಡು 29 ವರ್ಷ ಯಾವ ಕುಂದು ಕೊರತೆ ಇಲ್ದಲೆ ನಮ್ಮ ಮಾರುತಿನಗರ ಸಮಸ್ತ ನಾಗರಿಕರಿಗೆ ಒಳ್ಳೆಯದಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಒಂದು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಅಣ್ಣಮ್ಮ ದೇವಿ ನಾಗರಿಕರ ಹಿತರಕ್ಷಣಾ ಸೇವಾ ಸಮಿತಿ ವತಿಯಿಂದ 29ನೇ ವಾರ್ಷಿಕೋತ್ಸವನ ಇವತ್ತು ನಮ್ಮ ರವಿ ಬಡಾವಣೆಯಲ್ಲಿ ಆಚರಿಸ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ವರ್ಷ ವರ್ಷ ಇನ್ನೂ ನಮಗೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಜನಗಳು. ಭಾಳ ವಿಜೃಂಭಣೆ ನಡೀತಾ ಇದೆ. ಇಲ್ಲಿನ ಜನಗಳ ನಮ್ಮ ಪ್ರೋತ್ಸಾಹದಿಂದ ನಾವು ಇವತ್ತು ಈ ಫಂಕ್ಷನ್ ಮಾಡಬೇಕು ಅಂತ ನಿಜವಾಗ್ಲೂ ಕೂಡ ನಮ್ಮ ಭಾಳ ಸಂತೋಷ ಆಗ್ತದೆ. ನಮ್ಮ ಕಾರ್ಯಕರ್ತರು ಏನು ಒಂದು 9-10 ಜನ ಇದ್ದೀವಿ, ನಿಜವಾಗ್ಲೂ ಕೂಡ ನಮ್ಮಲ್ಲಿ ಎಲ್ಲ ಒಗ್ಗಟ್ಟಿದೆ. ಎಲ್ಲ ಕಾರ್ಯಕರ್ತರು ನಾವೆಲ್ಲ ಒಂದೇ, ಇದರಲ್ಲಿ ಅಧ್ಯಕ್ಷ, ಪ್ರಧಾನ ಕಾರ್ಯದರ್ಶಿ ಅವೆಲ್ಲ ಇಲ್ಲ, ಎಲ್ಲರೂ ಕೂಡ ನಾವು ಒಂದಾಗಿ ಒಟ್ಟಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಬಡಾವಣೆಗೆ ಒಳ್ಳೆಯದಾಗಲಿ, ನಮ್ಮ ಮಾರುತಿ ನಗರದ ಜನರಿಗೆ ಆರೋಗ್ಯ ಆಯುಸ್ಸು ಕೊಟ್ಟು ದೇವರು ಕಾಪಾಡಲಿ ಅಂತ ನಾವು ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಸರ್, 3 ದಿವಸ ಆದರೆ ಮೊದಲನೇ ದಿವಸ ತಾಯಿ ಅಣ್ಣಮ್ಮ ದೇವಿ, ಬನಶಂಕರಿ, ಆಮೇಲೆ ಇದು ಸರ್ಕಲ್ ಮಾರಮ್ಮ, 3 ದೇವತೆಗಳನ್ನ ನಾವು ಮೆರವಣಿಗೆ ಮಾಡ್ಕೊಂಡು ತಗೊಂಬಂದು ಭಾರಿ ವಿಜೃಂಭಣೆಯಿಂದ ಕುಣಿಸಿದ್ವಿ. ಇವತ್ತು ಎರಡನೇ ದಿವಸ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ನಾಳೆ ಮುತ್ತಿನ ಪಲ್ಲಕ್ಕಿಲಿ 3 ದೇವರನ್ನು ಕೂಡ ನಾವು ಭಾರಿ ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿ ನಾವು ಬೀಳ್ಕೊಡುಗೆ ಕೊಡ್ತಾ ಇದ್ದೀವಿ.
ನಮ್ಮ ಅಣ್ಣಮ್ಮ ದೇವಿ ನಾಗರಿಕರ ಹಿತರಕ್ಷಣೆ ವೇದಿಕೆಯವರು ಅಂದರೆ ಮಾರುತಿ ನಗರ ನಂದಿನಿ ಬಡಾವಣೆ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಬಂದ್ಬಿಟ್ಟು ಅಣ್ಣಮ್ಮ ದೇವಿಯ ಒಂದು ಆಶೀರ್ವಾದ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಇದು ಇವತ್ತು ನಿನ್ನೆದಲ್ಲ, ಈ ಒಂದು ದೇವರ ಉತ್ಸವ ಅಥವಾ ಧಾರ್ಮಿಕ ಕಾರ್ಯಕ್ರಮ ಭಾಳಷ್ಟು ವರ್ಷಗಳಿಂದ ನಮ್ಮೆಲ್ಲ ಲೀಡರ್ಗಳು 29ನೇ ವರ್ಷ ಅವತ್ತು ಯಾವತ್ತು ಪ್ರಾರಂಭ ಮಾಡಿದ್ರು ಇವತ್ತು ಕೂಡ ಆ ಧರ್ಮದ ಒಂದು ಇತಿಹಾಸದಲ್ಲಿ ಈ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ನಿನ್ನೆ ರಾತ್ರಿಯೂ ಕೂಡ ಈ ಒಂದು ಧರ್ಮ ಉತ್ಸವ ಅಥವಾ ಸಾಂಸ್ಕೃತಿಕ ಉತ್ಸವದಲ್ಲಿ ಸಾವಿರಾರು ಜನ, ಸುಮಾರು ಒಂದು 6-7 ಸಾವಿರ ಜನ ಇಲ್ಲಿ ಕೂತ್ಕೊಂಡು ಮನರಂಜನೆ ಕಾರ್ಯಕ್ರಮ ಇರ್ಬೋದು ಅಥವಾ ದೇವರ ಉತ್ಸವದ ಕಾರ್ಯಕ್ರಮ ಇರ್ಬೋದು, ನಮ್ಮ ಈ ಒಂದು ಬಡಾವಣೆಯ ಜನತೆಗಳು ಭಾಳ ತುಂಬ ಹೃದಯದಿಂದ ಸ್ವೀಕಾರ ಮಾಡ್ಕೊಂಡು ಹೋಗಿದ್ದಾರೆ. ನಾನು ಹೇಳೋದಿಷ್ಟೇ, ಇವತ್ತು ನಮ್ಮ ಭಾರತ ದೇಶ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಪ್ರಕಾರ 3ನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದ್ದಾರೆ ನಮ್ಮ ನರೇಂದ್ರ ಮೋದಿಜಿಯವರು. ಆದರೆ ನಮ್ಮ ದೇಶ ಯಾಕೆ ಅಂತ ಹೇಳಿದ್ರೆ, ಯಾಕೆ ಇವತ್ತು ಈ ಒಂದು ಘಟ್ಟದಲ್ಲಿ ಇದೆ ಅಂತ ಹೇಳಿದ್ರೆ, ಇಲ್ಲಿ ನಡೀತಿದೆಯಲ್ಲ ಇಂಥ ಕಾರ್ಯಕ್ರಮಗಳು ಬಹುತೇಕ ಜಾಸ್ತಿ ಇರೋದ್ರಿಂದನೇ ಇವತ್ತು ನಮ್ಮ ಸಂಸ್ಕೃತಿ ಮತ್ತು ಸಂಸ್ಕಾರಗಳು ಏನು ಹಿಂದಿನವ್ರು ಹಾಕ್ಕೊಟ್ಟಿದಾರಲ್ಲ ಅದು ಇವತ್ತು ಉಳ್ಕೊಂಡು ಬಂದಿದೆ. ಈ ನಿಟ್ಟಿನಲ್ಲಿ ನಮ್ಮೆಲ್ಲ ಮುಖಂಡರುಗಳಿಗೆ ನಾನು ಈ ಮುಖಾಂತರ ಹೇಳೋದೇನೆಂದರೆ, ನಿಮ್ಮ ಈ ಒಂದು ಕಾರ್ಯ ಇದೆಯಲ್ಲ, ಇದು ಒಂದು ಕೊಡುಗೆನೇ ಹೌದು. ಈ ಧರ್ಮದ ಕಾರ್ಯ ನಡಿಲೇಬೇಕು, ನಮ್ಮ ಧರ್ಮ ಉಳಿಲೇಬೇಕು. ನಮ್ಮ ಹಿಂದೂಸ್ತಾನ ಅಥವಾ ನಮ್ಮ ಹಿಂದೂ ಧರ್ಮ ಅಥವಾ ನಮ್ಮ ಸಂಸ್ಕೃತಿ ಸಂಸ್ಕಾರ ಏನು ಸಾವಿರಾರು ವರ್ಷಗಳ ಇತಿಹಾಸ ಇದೆ, ಅದು ಮತ್ತಷ್ಟು ನಮ್ಮ ಪೀಳಿಗೆಗೆ ಸಾವಿರಾರು ವರ್ಷ ಕೊಡಬೇಕು ಅಂದರೆ ನಿಮ್ಮ ಈ ಕಾರ್ಯ ನಡೀತಾ ಇರಬೇಕು ವರ್ಷಂ ಪ್ರತಿ. ನಿಮ್ಗೆ ಆ ದೇವ್ರ ಶಕ್ತಿ, ಅಣ್ಣಮ್ಮ ತಾಯಿ ಇರ್ಬೋದು ಅಥವಾ ಚಾಮುಂಡೇಶ್ವರಿ ತಾಯಿ ಇರ್ಬೋದು, ಅವ್ರು ನಿಮಗೆ ಮತ್ತಷ್ಟು ಶಕ್ತಿ ಕೊಡಲಿ ನಮ್ಮ ಲೀಡ್ರಿಗೆ. ಅವರಿಂದ ಪ್ರತಿ ವರ್ಷವೂ ನಮ್ಮ ಭಕ್ತಾದಿಗಳಿಗೆ ಆಶೀರ್ವಾದ ಸಿಗಲಿ ಈ ಗ್ರಾಮದಲ್ಲಿ ಅಂತ ಹೇಳ್ತಾ ಭಾಳ ಸಂತೋಷದಿಂದ ಈ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಶ್ರೀಯುತ ಶಿವರಾಜರವರಿಂದ ಫಲಪುಷ್ಪ ವಿತರಣೆ. ಶ್ರೀಯುತ ಶ್ರೀನಿವಾಸ ಮೂರ್ತಿಯವರು, ನಮ್ಮ ಬಡಾವಣೆಯ ಮುಖಂಡರಾದಂಥ ಶ್ರೀನಿವಾಸ ಮೂರ್ತಿಯವರಿಗೆ ಶಿವಣ್ಣನವರಿಂದ ಮಾಲಾರ್ಪಣೆ. ಇನ್ನೊಬ್ಬರು ಮುಖ್ಯಸ್ಥರಂತ ಸುಬ್ರಾವ್ ಅವರು ಆಗಮಿಸಿದರೆ ಅವರನ್ನು ಸಹ ವೇದಿಕೆಗೆ ಆಹ್ವಾನಿಸ್ತೀನಿ. ಸ್ವಾಮಿಯವರು ಮಾಲಾರ್ಪಣೆ ಮಾಡ್ತಾರೆ. ಶಾಲು ಹೊದಿಕೆ. ಶ್ರೀಯುತ ಬಾಬಿ ಕಾರ್ಯಕ್ರಮ ಮುಂದುವರಿಯುತ್ತೆ.
సాక్షాత్కారం కల కాదు కదా, కల్పన కాదు కదా. ఆపద ముక్కులవాడ, అన్ని భయాలను పోగొట్టే అభయహస్తంతో కరుణామృత ధారలు కురిపించే.
అదిగో అల్లదివో శ్రీ హరివాసము.
ಬನಶಂಕರಿಯಮ್ಮ ಹಾಗೂ ಅಣ್ಣಮ್ಮ ದೇವಿಯ 29ನೇ ವಾರ್ಷಿಕೋತ್ಸವದ ಅಂಗವಾಗಿ ಇದೊಂದು ಭವ್ಯವಾದ ವೇದಿಕೆ. ಎಲ್ಲರೂ ಸಂತೋಷವಾಗಿದ್ದೀರಿ. ಅದರಲ್ಲೂ ನಮ್ಮ ಬೋರೇಗೌಡರ ಅಧ್ಯಕ್ಷರು.